ನಮಸ್ಕಾರ. ಇತಿಹಾಸವೇ ಹಾಗೆ, ಅದು ಕೆಲವರ ಕುರಿತು ಮಾತನಾಡುತ್ತೆ, ಕೆಲವರ ಕುರಿತು ಮೌನವಾಗಿರುತ್ತೆ. ಇತಿಹಾಸದಲ್ಲಿ ಕಾಣಿಸಿಕೊಂಡ ವ್ಯಕ್ತಿಗಳಿಗಿಂತ ಕಾಣಿಸಿಕೊಳ್ಳದ ವ್ಯಕ್ತಿಗಳ ಸಂಖ್ಯೆ ಹೆಚ್ಚಿರುತ್ತೆ. ಕಾಣಿಸಿಕೊಂಡ ವ್ಯಕ್ತಿಗಳ ಬದುಕಿನಲ್ಲೂ ಕೂಡ ಕಾಣಿಸದ ವ್ಯಕ್ತಿಗಳ ಸಂಖ್ಯೆ ಹೆಚ್ಚಿರುತ್ತೆ. ಒಂದು ಪ್ರಶ್ನೆ ಏನು ಬರುತ್ತೆ ಅಂತ ಅಂದ್ರೆ, ಇತಿಹಾಸದಲ್ಲಿ ಸಾಧನೆಯನ್ನು ಮಾಡಿದ, ಅದು ಶೌರ್ಯವೋ, ಅದು ವೀರತನವೋ, ಅದು ತ್ಯಾಗವೋ, ಅದು ಸಜ್ಜನಿಕೆಯೋ, ಅದು ಸತ್ಕಾರ್ಯವೋ, ಏನನ್ನೋ ಒಬ್ಬ ಮಾಡಿರ್ತಾನಲ್ಲ, ಅವನ ಸುತ್ತ ಇರುವ ವ್ಯಕ್ತಿಗಳು ಯಾರಿದ್ದಾರೆ ಅವರ ಕೊಡುಗೆ ಅದರಲ್ಲಿ ಅಪಾರವಾಗಿರುತ್ತೆ. ಆದರೆ ಇತಿಹಾಸ ಅವರ ಕುರಿತು ಮೌನವಾಗಿರುತ್ತೆ. ಈ ಪೀಠಿಕೆಯನ್ನ ಹೇಳ್ತಾ ಇರೋದು ಯಾಕೆ ಅಂತ ಅಂದ್ರೆ, ಕವಿ ವಾಲ್ಮೀಕಿ ತಮ್ಮ ಅದ್ಭುತವಾದ ಕೃತಿ ರಾಮಾಯಣದಲ್ಲಿ ಒಬ್ಬಳ ಬಗ್ಗೆ ಮಾತನಾಡದೆ ಉಳಿದು ಬಿಟ್ಟರು ಅನ್ನುವ ಒಂದು ಮಾತಿದೆ. ಅದು ಊರ್ಮಿಳೆಯ ಕುರಿತು, ಲಕ್ಷ್ಮಣನ ಪತ್ನಿ ಊರ್ಮಿಳೆಯ ಕುರಿತು, ಊರ್ಮಿಳೆಯ ತ್ಯಾಗದ ಕುರಿತು ರಾಮಾಯಣ ಮಾತನಾಡಲಿಲ್ಲ ಅನ್ನುವ ಒಂದು ಆಕ್ಷೇಪ. ಕುವೆಂಪು ಈ ಊರ್ಮಿಳೆಯನ್ನ ಎತ್ತಿ ಹಿಡಿದು ಒಂದು ಅದ್ಭುತ ವ್ಯಕ್ತಿತ್ವವಾಗಿ ವ್ಯಕ್ತಿತ್ವವಾಗಿ ಕಟ್ಟಿಕೊಟ್ರು. ರಾಮಾಯಣ ದರ್ಶನಂನಲ್ಲಿ ಹೇಗೆ ಕಾಡಿಗೆ ಹೋಗಿ ಸೀತೆ ನೊಂದಳೋ ಬೆಂದಳೋ ಕಷ್ಟಪಟ್ಟಳೋ ಅಂತ ನಾವು ಅಂದುಕೊಂಡಿದ್ದೀವಲ್ಲ, ಹಾಗೆ ಊರ್ಮಿಳೆಯೂ ಕಷ್ಟಪಟ್ಟಳು ಅನ್ನೋದನ್ನ ಕುವೆಂಪು ಹೇಳಿದರು. ಅದರ ನಂತರ ಮತ್ತು ಅದಕ್ಕಿಂತ ಮೊದಲು ಕೂಡ ಊರ್ಮಿಳೆಯ ಕುರಿತಾಗಿ ಒಂದಿಷ್ಟು ಮಾತುಕತೆಗಳಂತೂ ಇದ್ವು. ಅವಳದ್ದು ದೊಡ್ಡ ತ್ಯಾಗ ಅಲ್ವಾ ಅನ್ನುವ ಹಿನ್ನೆಲೆಯಲ್ಲಿ ಮಾತುಕತೆಗಳು. ರಾಮ ವನವಾಸ ಮಾಡಬೇಕು ಅಂತ ಕೈಕೇಯಿ ಕೇಳಿದಳು ಅವಳ ವರದಲ್ಲಿ. ಆ ವರದ ಪಟ್ಟಿಯಲ್ಲಿ ಸೀತೆಯೋ ಲಕ್ಷ್ಮಣನೋ ಕಾಡಿಗೆ ಹೋಗಬೇಕು ಅಂತ ಇರಲಿಲ್ಲ. ಸೀತೆ ಲಕ್ಷ್ಮಣ ಸ್ವಯಂ ರಾಮನೊಡನೆ ಇರಬೇಕು ಆ ಹೊತ್ತಿನಲ್ಲಿ ಅಂತ ಕಾಡಿಗೆ ಹೊರಟವರು. ಆದರೆ ಅಯೋಧ್ಯಾಕಾಂಡ, ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡ ಆ ಸಮಯದಲ್ಲಿ ಊರ್ಮಿಳೆಯ ಪ್ರತಿಕ್ರಿಯೆ ಏನಿತ್ತು ಅನ್ನೋದನ್ನ ದಾಖಲಿಸುವುದಿಲ್ಲ. ಊರ್ಮಿಳೆಯ ಪ್ರಸ್ತಾಪವೇ ಇಲ್ಲ ಅಲ್ಲಿ. ಮದುವೆಯ ಸನ್ನಿವೇಶವನ್ನು ಹೊರತುಪಡಿಸಿ ಮತ್ತೆ ಮುಂದೆ ಅವಳದ್ದಾದ ಒಂದು ಸನ್ನಿವೇಶ ಕಾಣಿಸ್ಕೊಳ್ಳೋದಿಲ್ಲ, ಒಂದು ಸಂದರ್ಭ ಕಾಣಿಸ್ಕೊಳ್ಳೋದಿಲ್ಲ, ಅವಳೇನು ಮಾಡಿದ್ಲು, ಅವಳೇನು ಮಾತಾಡಿದ್ಲು ಅನ್ನೋದು ಕಾಣಿಸ್ಕೊಳ್ಳೋದಿಲ್ಲ. ಈ ಸನ್ನಿವೇಶದಲ್ಲಂತೂ ಅವಳೇನು ಮಾತಾಡೋದೇ ಇಲ್ಲ. ಆದರೆ ಲಕ್ಷ್ಮಣ ಅವಳ ಬಳಿಗೆ ಹೋಗಿ ಮಾತನಾಡಿ ಬಂದಿದ್ದ ಅಂತ ನಾವು ಆ, ಅಂದುಕೊಳ್ಳೋದಕ್ಕೆ ಬೇಕಾದ ಒಂದು ಸಾಕ್ಷ್ಯ ಸಿಗತ್ತೆ. ಲಕ್ಷ್ಮಣ ತಾನು ಕಾಡಿಗೆ ಬರ್ತೀನಿ ಅಂತ ಹೇಳ್ತಾನೆ. ರಾಮ ಬಹಳ ಹೊತ್ತು ಒಪ್ಪೋದಿಲ್ಲ. ಆದ್ರೆ ಅನಿವಾರ್ಯವಾಗಿ ಒಪ್ಪುವ ಸನ್ನಿವೇಶ ಬಂದಾಗ ರಾಮ ಒಂದು ಮಾತನ್ನ ಹೇಳ್ತಾನೆ, ನಿನ್ನವರಿಗೆ ವಿದಾಯ ಹೇಳಿ ಬಾ ಅನ್ನುವ ಮಾತು. ನಿನ್ನವರಿಗೆ ವಿದಾಯ ಹೇಳಿ ಬಾ ಅಂತಂದ್ರೆ ಅವನು ಎಲ್ಲಿ ಹೋಗ್ಬೇಕು? ತಾಯಿ ಸುಮಿತ್ರೆ ಬಳಿಗೆ ಹೋಗ್ಬೇಕು, ಪತ್ನಿ ಊರ್ಮಿಳೆಯ ಬಳಿಗೆ ಹೋಗಿ ಹೇಳಬೇಕು ತಾನೆ. ಇನ್ನುಳಿದ ಆತ್ಮೀಯರಿಗೂ ಹೇಳಿರುತ್ತಾನೆ, ಆದ್ರೆ ಇವರಿಬ್ಬರು ಮುಖ್ಯ.
ಇವರಿಬ್ಬರ ಬಳಿಗೆ ಹೋಗಿ ಅವನು ಹೇಳಿ ಬಂದಿದ್ದಾನೆ. ಮುಂದೆ ಸುಮಿತ್ರೆಯ ಮಾತುಕತೆಗಳಿವೆ. ಸುಮಿತ್ರೆ ಕಾಣಿಸಿಕೊಳ್ತಾಳೆ, ಕೌಸಲ್ಯಗೆ ಸಮಾಧಾನ ಹೇಳ್ತಾಳೆ, ಬಹಳ ಗಟ್ಟಿಯಾಗಿ ಕಾಣಿಸಿಕೊಳ್ತಾಳೆ ಸುಮಿತ್ರೆ. ವನವಾಸ ಅನ್ನೋದು ಬಹಳ ಕಷ್ಟಕರವಾದ ಒಂದು ವಿಷಯ, ಅದೊಂದು ನೋವು ಸೋಲಿನ ವಿಷಯ ಅಂತ ಸುಮಿತ್ರೆ ಒಪ್ಪೋದೇ ಇಲ್ಲ. ಹಾಗೆ ಬಹಳ ಗಟ್ಟಿತನವನ್ನು ತೋರಿಸ್ತಾಳೆ. ಹಾಗಾಗಿ ಲಕ್ಷ್ಮಣನಿಗೆ ಕಾಡಿಗೆ ಹೋಗೋದಕ್ಕೆ ಸುಮಿತ್ರೆ ಒಪ್ಪುವ ವಿಷಯದಲ್ಲಿ ಅವಳಿಗೆ ಯಾವ ಕಷ್ಟ ಕಾಣಿಸಿಕೊಳ್ಳಿಲ್ಲ ಅಂತ ಅನ್ಸುತ್ತೆ. ಇದೇ ತರಹದ ಅನುಮತಿಯನ್ನ, ಒಪ್ಪಿಗೆಯನ್ನ ಊರ್ಮಿಳೆಯು ಕೊಟ್ಟಿದ್ದಳು ಅಂತಲೇ ನಾವು ಭಾವಿಸಬೇಕು. ಇಲ್ಲದೇ ಇದ್ರೆ ಅವಳ ದುಃಖ ಅನ್ನೋದು ಅಲ್ಲಿ ದಾಖಲಾಗಬೇಕಾಗಿತ್ತು. ಅಯೋಧ್ಯೆಯಲ್ಲಿ ದಶರಥನಿಂದ ಆರಂಭ ಮಾಡಿ ಸಾಮಾನ್ಯ ಪ್ರಜೆಯವರೆಗೂ ದುಃಖಿಸಿದರು ಅನ್ನೋದನ್ನ ಕವಿ ಹೇಳ್ತಾನೆ ಹೋಗುತ್ತಾರೆ. ಆದ್ರೆ ಊರ್ಮಿಳೆಯ ಪ್ರಸ್ತಾಪ ಇಲ್ಲ, ಲಕ್ಷ್ಮಣನಿಗೆ ಅನುಮತಿ ಸಿಕ್ಕಿದೆ ಅಂದ್ರೆ ಊರ್ಮಿಳೆ ವನವಾಸದ ಕುರಿತು ಅಂಥ ದುಃಖವನ್ನ ವ್ಯಕ್ತಪಡಿಸಲಿಲ್ಲ ಅಂತ ಅರ್ಥ. ಅದರ ಅರ್ಥ ಊರ್ಮಿಳೆಗೆ ಭಾವವೇ ಇರಲಿಲ್ಲ, ನಿರ್ಭಾವುಕಳು ಅಂತ ಅಲ್ಲ. ಅವಳು ತನ್ನ ಅತ್ತೆ ಸುಮಿತ್ರೆಯಂತ ಸ್ವಭಾವದವಳು ಅಂತ ಯೋಚಿಸ್ಬೇಕಲ್ಲಿ. ಸುಮಿತ್ರೆಗೂ ದುಃಖ ಆಗಿದೆ, ಅವಳು ನೊಂದಿದ್ದಾಳೆ, ಇಲ್ಲ ಅಂತಲ್ಲ. ಆದ್ರೆ ರಾಮಲಕ್ಷ್ಮಣರ ವನವಾಸ ಅನ್ನೋದು ರಾಮಲಕ್ಷ್ಮಣರ ಸಾಮರ್ಥ್ಯದ ಕಾರಣದಿಂದಾಗಿ ಉಳಿದವರು ಅಂದುಕೊಳ್ಳುವಷ್ಟು ಕಷ್ಟಕರವಾದದ್ದಾಗೋದಿಲ್ಲ ಅನ್ನುವ ಅಂಶ ಮತ್ತು ರಾಮ ಕಾಡಿಗೆ ಹೋಗುವ ಅನಿವಾರ್ಯತೆಯನ್ನ ಒಪ್ಪಿಕೊಳ್ಳಬೇಕು ನಾವು ಅನ್ನುವ ವೈಚಾರಿಕತೆ ಎರಡು ಸುಮಿತ್ರೆಯಲ್ಲಿ ಕಾಣಿಸಿಕೊಳ್ತಲ್ಲ. ಈ ಎರಡು ಅಂಶಗಳು ಊರ್ಮಿಳೆಯಲ್ಲಿ ಇದ್ದವು ಅಂತಲೇ ನಾವು ಭಾವಿಸಬೇಕಾಗತ್ತೆ. ಆ ದೃಷ್ಟಿಯಿಂದ ನೋಡಿದಾಗ ಕವಿ ಮೌನಿಯಾದ ಊರ್ಮಿಳೆಯ ವ್ಯಕ್ತಿತ್ವ ಬಹಳ ಉದಾತ್ತ ಅಂತಲೇ ಅನಿಸುತ್ತೆ. ನನಗೆ ನನಗೆ ವ್ಯಕ್ತಿಗತವಾಗಿ ನನಗೆ ಊರ್ಮಿಳೆ ಪತಿ ದೂರದಲ್ಲಿದ್ದ ಅನ್ನುವ ವಿರಹದ ನೋವು ಅವಳಿಗೆ ಇರಲಿಲ್ಲ ಅಂತಲ್ಲ. ಪತಿ ಕಾಡಿನಲ್ಲಿದ್ದಾಗ ತಾನು ಅರಮನೆಯಲ್ಲಿದ್ದೇನೆ ಅನ್ನುವ ಒಂದು ಅಂಶ ಅವಳನ್ನ ಕಾಡಿರಲಿಲ್ಲ ಅಂತಲ್ಲ. ಆದರೆ ಅದಕ್ಕಾಗಿ ಅವಳು ಉಳಿದವರ ತರಹ ದಶರಥ ಸತ್ತೇ ಹೋಗಿಬಿಟ್ಟ, ಉಳಿದವರು ಅಳತಲೇ ಇದ್ಬಿಟ್ರು ಅನ್ನುವಷ್ಟು ಅವಳು ಇರಲಿಲ್ಲ ಅಂತ ಭಾವಿಸಬಹುದು. ಹಾಗೆ ನೋಡಿದಾಗ ಊರ್ಮಿಳೆಯದ್ದು ಗಟ್ಟಿಯಾದ ವ್ಯಕ್ತಿತ್ವ ಅಂತಲೇ ಹೇಳಬೇಕು. ಒಳಗೆ ನೋವಿದ್ದರೂ ಅದನ್ನ ತೋರಿಸಿಕೊಳ್ಳದ ಒಂದು ವ್ಯಕ್ತಿತ್ವ ಊರ್ಮಿಳೆಯದ್ದು ಅಂತ ನನಗಂತೂ ಅನಿಸುತ್ತೆ ಕವಿಯ ಈ ಮೌನದಲ್ಲಿ. ಹದಿನಾಲ್ಕು ವರ್ಷಗಳ ಕಾಲ ಗಂಡ ತನಗಾಗಿ ಅಲ್ಲ ತನ್ನಣ್ಣನಿಗಾಗಿ ಹೋಗುತ್ತೇನೆ ಅಂತ ಹೇಳಿದಾಗ ಒಪ್ಪಿಕೊಳ್ಳುವ ಹಿನ್ನೆಲೆಯಲ್ಲಿ ಊರ್ಮಿಳೆಯ ವ್ಯಕ್ತಿತ್ವ ಇನ್ನು ವಿಸ್ತಾರವಾಗುತ್ತೆ, ಇನ್ನು ಎತ್ತರ ಅಂತ ಅನ್ನಿಸುತ್ತೆ. ಒಪ್ಪಿಕೊಳ್ಳುವಲ್ಲಿ ಕಾರಣಗಳೇನಿರ್ಬೋದು? ಕಾರಣಗಳೇನಿರ್ಬೋದು? ಲಕ್ಷ್ಮಣನ ಕುರಿತು ಪ್ರೀತಿಯೇ ಇಲ್ಲ, ಅಸಡ್ಡೆ, ನಿರ್ಲಕ್ಷ್ಯ, ಇದ್ದರೂ ಒಂದೇ ಇಲ್ಲದೇ ಇದ್ದರೂ ಒಂದೇ ಅನ್ನೋ ತರಹದ್ದಲ್ಲವಲ್ಲ ಅವರ ದಾಂಪತ್ಯ. ಅನುರೂಪವಾದ ದಾಂಪತ್ಯ ಅವರೆಲ್ಲರದ್ದು, ನಾಲ್ವರದ್ದು ಅನುರೂಪವಾದ ದಾಂಪತ್ಯ, ಪ್ರೀತಿಯ ದಾಂಪತ್ಯ. ಅಷ್ಟು ಪತಿಯ ಮೇಲೆ ಪ್ರೀತಿ ಇದ್ದು ಒಂದು ಆದರ್ಶಕ್ಕಾಗಿ ತನ್ನ ಪತಿ ಹೊರಟಾಗ ಅದನ್ನ ಒಪ್ಪಿಕೊಳ್ತಾಳೆ ಅಂತ ಅಂದ್ರೆ ರಾಮಾಯಣದ ಮೇರು ವ್ಯಕ್ತಿತ್ವಗಳಲ್ಲಿ ಊರ್ಮಿಳೆ ಒಂದು ಅಂತ ಭಾವಿಸಬೇಕು. ಅವಳ ಆ ತ್ಯಾಗ ಇದೆಯಲ್ಲ, ಒಂದು ಉದಾತ್ತ ಕಾರಣಕ್ಕಾಗಿ ಮಾಡಿದ ಈ ತ್ಯಾಗ ಇದೆಯಲ್ಲ, ಅದು ಖಂಡಿತವಾಗಿಯೂ ದೊಡ್ಡದು. ಅದು ಸೀತೆಯ ತ್ಯಾಗಕ್ಕಿಂತ ಕಡಿಮೆಯದ್ದು ಅಂತ ಅನ್ನಿಸೋದಿಲ್ಲ.
ಸೀತೆ ಸ್ವತಃ ಕಾಡಿಗೆ ಹೋಗಿ ಕಷ್ಟಪಟ್ಲು ಅನ್ನುವ ಅಂಶ ಇದೆ. ಸೀತೆ ರಾವಣ ಅಪಹರಿಸಿದಾಗ ಸೀತೆಯ ಬದುಕಿನಲ್ಲಿ ಒಂದು ಅನೂಹ್ಯವಾದ ದುಃಖ ಬಂತು ಅನ್ನುವಂಥದ್ದಿದೆ. ಆ ದುಃಖ ಊರ್ಮಿಳೆಗೆ ಬರಲಿಲ್ಲ ಅನ್ನೋದನ್ನ ಹೊರತುಪಡಿಸಿದ್ರೆ ತ್ಯಾಗ ಅಂತ ತೆಗೆದುಕೊಂಡಾಗ ಸೀತೆಯ ತೂಕಕ್ಕಿಂತ ಊರ್ಮಿಳೆಯನ್ನ ಕಡಿಮೆ ಅಂತ ಹೇಳೋದಕ್ಕಾಗೋದಿಲ್ಲ. ನನಗೆ ಈ ತ್ಯಾಗ ಮಾಂಡವಿಯಲ್ಲೂ ಕಾಣಿಸುತ್ತೆ, ಶ್ರುತಕೀರ್ತಿಯಲ್ಲೂ ಕಾಣಿಸುತ್ತೆ. ಭರತನ ಪತ್ನಿಯಾದ ಮಾಂಡವಿಯಲ್ಲಿ, ಶತ್ರುಘ್ನನ ಪತ್ನಿಯಾದ ಶ್ರುತಕೀರ್ತಿಯಲ್ಲೂ ಇಂಥದ್ದಿತ್ತು ಅಂತ ಕಾಣಿಸಿಕೊಳ್ಳುತ್ತೆ. ಯಾಕೆ ಅಂತ ಅಂದ್ರೆ, ಭರತ ನಂದಿಗ್ರಾಮದಲ್ಲಿ ಉಳಿದುಕೊಂಡಿದ್ದು ಅವನು ರಾಮ ತೆಗೆದುಕೊಂಡ ವಾನಪ್ರಸ್ಥದ ದೀಕ್ಷೆ ಇತ್ತಲ್ಲ, ಅದಕ್ಕೆ ಅನುಗುಣವಾಗಿಯೇ ಬದುಕಿದ್ದು. ರಾಮ ಕಾಡಿನಲ್ಲಿ ಹೇಗೆ ಬದುಕ್ತಾನೋ ಹಾಗೆ ತಾನು ಬದುಕುತ್ತೇನೆ ಅಂತ. ಹಾಗಾಗಿ ನಂದಿಗ್ರಾಮದಲ್ಲಿ ಮಾಂಡವಿ ಇದ್ಲು ಅನ್ನುವ ಉಲ್ಲೇಖ ಇಲ್ಲ, ಅವಳು ಅಯೋಧ್ಯೆಯಲ್ಲೇ ಇದ್ದಿರ್ತಾಳೆ ಅಂತಲೇ ನಾವು ಭಾವಿಸಬೇಕು. ಹಾಗೆ ನೋಡಿದಾಗ ಭರತ ಕೂಡ ಅಂಥದ್ದೊಂದು ವ್ರತನಿಷ್ಠನಾಗಿಯೇ ಬದುಕಿದಾಗ ಅಲ್ಲಿ ಮಾಂಡವೀಯ ತ್ಯಾಗ ಕೂಡ ಇದೆ. ಮೂವರು ಅಣ್ಣಂದಿರು ಹೀಗೆ ತ್ಯಾಗ ಮಾಡಿದಾಗ ಶತ್ರುಘ್ನ ಅವನು ಇವರಂತೆಯೇ ಬದುಕಿದ್ದ ಅಂತ ನೋಡಿದಾಗ ಅವನ ಪತ್ನಿ ಶ್ರುತಕೀರ್ತಿಯದ್ದು ಇಂಥದ್ದೇ ಸ್ವಭಾವ ಅಂತ ಹೇಳಬೇಕು. ಈ ನಾಲ್ವರ ಕುರಿತು ಈ ಮಾತು ಯಾಕೆ ಬರುತ್ತೆ ಅಂತ ಅಂದ್ರೆ, ಯಾವ ಕಾರಣಗಳಿಗಾಗಿ ಇದನ್ನು ಹುಡುಕು ಹುಡುಕೋದಕ್ಕೆ ಸಾಧ್ಯ ಆಗತ್ತೆ ಅಂತ ಅಂದ್ರೆ, ಅವರು ಎಲ್ಲಿ ಬೆಳೆದವರು ಅನ್ನುವಂಥದ್ದು. ಜನಕನ ಮಕ್ಕಳವರು. ಜನಕ, ಆ ಜನಕ ವಂಶ ಇದೆಯಲ್ಲ, ಅದು ಬಹಳ ಉದಾತ್ತವಾದ ವಂಶ. ಅದು ಉದಾತ್ತವಾದ ವಂಶ. ಅದು ಜನಕನಂತಹ ರಾಜರಿರಬೇಕು ಅಂತ ಕರೆಸಿಕೊಂಡಂತಹ ಒಂದು ಮನೆತನ ಅದು. ಅದು ಅತ್ಯಂತ ಸಂಸ್ಕಾರವನ್ನ ಕೊಡ್ತಾ ಇದ್ದಂಥ ಮನೆತನ. ಅಲ್ಲಿ ಭೋಗಕ್ಕಿಂತ ತ್ಯಾಗಕ್ಕೆ ಮತ್ತು ಭೌತಿಕದ ಬದುಕಿಗಿಂತ ಅಧ್ಯಾತ್ಮಕ್ಕೆ ಒತ್ತು ಕೊಟ್ಟಂತಹ ಒಂದು ರಾಜಮನೆತನ ಅಂತ ಇದ್ರೆ ಅದು ಜನಕನ ರಾಜವಂಶ. ಹಾಗಾಗಿ ಅವರು ರಾಜರ್ಷಿಗಳು ಅಂತ ಕರೆಸಿಕೊಳ್ತಾರೆ. ರಾಜರೂ ಹೌದು, ಋಷಿಗಳೂ ಹೌದು ಅಂತ. ಇಂಥ ಮನೆಯಲ್ಲಿ ಹುಟ್ಟಿ ಬೆಳೆದ, ಸಂಸ್ಕಾರ ಪಡೆದ, ಅದು ಸೀತೆ ಇರಲಿ, ಅದು ಮಾಂಡವಿ ಇರಲಿ, ಅದು ಊರ್ಮಿಳೆ ಇರಲಿ, ಅದು ಶ್ರುತಕೀರ್ತಿ ಇರಲಿ, ಅವರು ಹಾಗೆಯೇ ಇದ್ದರು. ಹಾಗಾಗಿ ತವರಿನ ಸ್ವಭಾವವನ್ನ ಗಮನಿಸಿದ್ರೆ, ತವರು ಕೊಟ್ಟ ಸಂಸ್ಕಾರವನ್ನ ಗಮನಿಸಿದ್ರೆ, ಇಡೀ ರಾಮಾಯಣದ ಕೊಟ್ಟ ಕೊನೆಯವರೆಗೆ ಒಂದು ಮಾತು ಊರ್ಮಿಳೆಯೋ ಮಾಂಡವಿಯೋ ಶ್ರುತಕೀರ್ತಿಯೋ ಯಾವ ಯಾವುದೋ ನಿಮ್ಮ ನಿಮ್ಮ ಕಾರಣಕ್ಕಾಗಿ, ಅಂದ್ರೆ ನಿಮಗೆ ಅಣ್ಣನ ಮೇಲಿನ ಪ್ರೀತಿ ಅನ್ನುವ ಕಾರಣಕ್ಕಾಗಿ, ತ್ಯಾಗಿಯಾಗಿ ಬದುಕಬೇಕು ಅನ್ನುವ ಕಾರಣಕ್ಕಾಗಿ ನಮ್ಮ ಬದುಕನ್ನು ಯಾಕೆ ಹೀಗೆ ಮಾಡಿದ್ರಿ ಅಂತ ಒಂದು ಪ್ರಶ್ನೆಯನ್ನೇ ರಾಮಾಯಣದಲ್ಲಿ ಕೇಳಲಿಲ್ಲ ಅನ್ನೋದನ್ನ ಗಮನಿಸಿದಾಗ ಇವರೆಲ್ಲರ ತೂಕ ಸೀತೆಯದ್ದು ಅಂತಲೇ ಹೇಳಬೇಕು. ಹಾಗೆ ನೋಡಿದಾಗ ಮಾಂಡವಿ ಶ್ರುತಕೀರ್ತಿಯರು ಇಲ್ಲಿ ಕಾಣಿಸಿಕೊಂಡರು, ಊರ್ಮಿಳೆಯದ್ದು ದೊಡ್ಡದ ದೊಡ್ಡದಾದ ತ್ಯಾಗ ಅಂತ ಕರೆಸಿಕೊಳ್ಳುತ್ತೆ. ಯಾಕೆಂದ್ರೆ ಭರತ ಶತ್ರುಘ್ನರು ಹತ್ತಿರದಲ್ಲಿದ್ರು, ನೋಡಬಹುದಾಗಿತ್ತು, ಸಂವಾದ ಮಾಡಬಹುದಾಗಿತ್ತು, ಸಂಭಾಷಣೆ ಮಾಡಬಹುದಾಗಿತ್ತು. ಆದರೆ ಲಕ್ಷ್ಮಣನ ಮುಖದರ್ಶನವೇ ಇಲ್ಲ. ಹದಿನಾಲ್ಕು ವರ್ಷಗಳ ಕಾಲ ಮುಖದರ್ಶನವೇ ಇಲ್ಲ ಅಂತ ಅನ್ನುವಾಗ ಅವಳು ದೊಡ್ಡವಳಾಗ್ತಾಳೆ. ನಾನು ಮೊದಲು ಸೂಕ್ಷ್ಮವಾಗಿ ಹೇಳಿದ್ದನ್ನ ಇನ್ನಷ್ಟು ವಿಸ್ತರ್ ವಿಸ್ತರಿಸ್ತೇನೆ. ಊರ್ಮಿಳೆಯ ತ್ಯಾಗ ಇನ್ನೂ ಒಂದು ಕಾರಣಕ್ಕಾಗಿ ಯಾಕೆ ದೊಡ್ಡದಾಗತ್ತೆ ಅಂದ್ರೆ, ಸೀತೆಯನ್ನು ಚಿಕ್ಕದಾಗಿಸುವ ಪ್ರಯತ್ನ ಖಂಡಿತವಾಗಿಯೂ ಅಲ್ಲ. ಸೀತೆ ಹೋಗಿದ್ದು ತನ್ನ ಪತಿಯ ಜೊತೆಗೆ, ಸೀತೆ ಕಾಡಿಗೆ ಹೋಗಿದ್ದು ತನ್ನ ಪತಿಯ ಜೊತೆಗೆ.
ಸೀತೆಗೆ ಪತಿಯ ಜೊತೆಗಿನ ಸಾಹಚರ್ಯ ಇತ್ತು, ಊರ್ಮಿಳೆಗೆ ಅದಿರಲಿಲ್ಲ. ಆದರೆ ಊರ್ಮಿಳೆಗೆ ಈ ಈ ಒಂದು ನೋವು ಕಾಡ್ತಲ್ಲ, ವಿರಹದ ನೋವು ಕಾಡ್ತಲ್ಲ, ಇಲ್ಲಿ ಅವಳದ್ದಾದ ಯಾವ ಕಾರಣವೂ ಇಲ್ಲ. ಸೀತೆಗೆ ಅವಳದ್ದಾದ ಕಾರಣ ಇದೆ. ಏನು ಅಂತಂದ್ರೆ ಅವಳ ಪತಿ ಕಾಡಿಗೆ ಹೋಗ್ತಾ ಇದ್ದಾನೆ. ಊರ್ಮಿಳೆಗೆ ಅವಳದ್ದಾದ ಕಾರಣ ಲಕ್ಷ್ಮಣ ಹೋಗ್ತಾ ಇದ್ದಾನೆ ಅನ್ನೋದು ನಿಜವಾದರೂ ಅದು ಇವರ ಸಂಸಾರದ ಕಥೆಯಲ್ಲ ಅಂತ. ಅದು ಅವಿಭಕ್ತ ಕುಟುಂಬ, ಅಯೋಧ್ಯೆಯಲ್ಲಿ ಈ ಎರಡೆರಡು ಜೋಡಿಗಳನ್ನ ಪ್ರತ್ಯೇಕಿಸೋದಕ್ಕಾಗೋದಿಲ್ಲ ಅಂತ ಆದ್ರೂ ತುಂಬಾ ವೈಯಕ್ತಿಕ ಅಂತ ತೆಗೆದುಕೊಂಡಾಗ ಸಮಸ್ಯೆ ರಾಮನಿಗೆ ಬಂದಿದ್ದು ಅದು ಸೀತೆಯ ಸಮಸ್ಯೆಯೂ ಆಗತ್ತೆ. ಪತಿಗೆ ಬಂದ ಸಮಸ್ಯೆ ಪತ್ನಿಯದ್ದು, ಪತ್ನಿಗೆ ಬಂದ ಸಮಸ್ಯೆ ಪತಿಯದ್ದು ಅಂತ. ಆದ್ರೆ ಇಲ್ಲಿ ಲಕ್ಷ್ಮಣ ತನ್ನದಲ್ಲದ ಸಮಸ್ಯೆಯನ್ನ ಅಣ್ಣನ ಮೇಲಿನ ಅತ್ಯಂತ ಪ್ರೀತಿ, ನಂಬಿಕೆ, ಗೌರವಗಳ ಕಾರಣಕ್ಕಾಗಿ ತನ್ನ ಸಮಸ್ಯೆ ಅಂತ ಸ್ವೀಕಾರ ಮಾಡಿದಾಗ ಊರ್ಮಿಳೆಯು ಅದನ್ನ ತನ್ನ ಸಮಸ್ಯೆ ಅಂತ ಅಂದುಕೊಂಡ್ಲಲ್ಲ, ಇಲ್ಲಿ ಊರ್ಮಿಳೆ ದೊಡ್ಡವಳಾಗ್ತಾಳೆ. ಇವತ್ತಿನ ಕೌಟುಂಬಿಕ ವ್ಯವಸ್ಥೆಯನ್ನು ನೋಡಿದಾಗ ಗಂಡನ ಅಣ್ಣನ ಸಮಸ್ಯೆಯನ್ನ ತಮ್ಮನ ಹೆಂಡತಿಯೊಬ್ಬಳು ತನ್ನ ಬದುಕಿನ ಸಮಸ್ಯೆ ಅಂತ ಭಾವಿಸುವಂತ ಪರಿಸ್ಥಿತಿ ಇವತ್ತು ಖಂಡಿತವಾಗಿಯೂ ಇಲ್ಲ. ಅದು ಅವರ ಸಮಸ್ಯೆ ಅಂತ ಅದರ ಕುರಿತು ಅನುಕಂಪ ಇರ್ಬೋದು, ಅವರಿಗೆ ಸಹಾಯ ಮಾಡಬೇಕು ಅಂತ ಇರ್ಬೋದು. ಆದ್ರೆ ತನ್ನ ಸಮಸ್ಯೆಯಾಗಿ ಆ ಅನುಭವವನ್ನ ತನ್ನದಾಗಿಸಿಕೊಳ್ಳೋದು ಅಂತ ಇದೆಯಲ್ಲ, ಅದು ಕಷ್ಟಕರವಾದದ್ದು ಅಂತ ಅನ್ನಿಸಿದಾಗ ಊರ್ಮಿಳೆ ಮತ್ತಷ್ಟು ಎತ್ತರಕ್ಕೆ ಬೆಳೆದು ನಿಲ್ತಾಳೆ ಅಂತ. ಹಾಗಾಗಿ ವಾಲ್ಮೀಕಿಗಳು ಮೌನಿಯಾದ ಇತಿಹಾಸಕಾರರಾದ ವಾಲ್ಮೀಕಿಗಳು ಅಂತ ತೆಗೆದುಕೊಂಡ್ರು, ಕವಿಯಾದ ವಾಲ್ಮೀಕಿಗಳು ಅಂತ ತೆಗೆದುಕೊಂಡ್ರು, ಮೌನಿಯಾದ ಈ ಈ ಪಾತ್ರದ ಕುರಿತು, ಈ ವ್ಯಕ್ತಿತ್ವದ ಕುರಿತಾದ ಅಂಶಗಳಿವೆಯಲ್ಲ, ಅದನ್ನ ಈ ಎಲ್ಲ ಕಾರಣಗಳಿಂದ ಗುರುತಿಸ್ತಾ ನಾವು ಊರ್ಮಿಳೆ ಇಂಥವಳು ಅಂತ ನಿರ್ಣಯಿಸೋದಕ್ಕೆ ಖಂಡಿತವಾಗಿಯೂ ಸಾಧ್ಯ ಇದೆ. ಒಂದು ಅಂಶವನ್ನ ಆರಂಭದಲ್ಲಿ ಹೇಳಿದ ಒಂದು ಅಂಶವನ್ನ ಕೊನೆಯಲ್ಲಿ ಹೇಳಲೇಬೇಕು. ಕವಿ ಊರ್ಮಿಳೆಯ ಕುರಿತು ಮಾತನಾಡಲಿಲ್ಲ ಅಂತ ಆಕ್ಷೇಪಿಸಬೇಕಾಗಿಲ್ಲ, ಅಥವಾ ಇತಿಹಾಸಕಾರನೊಬ್ಬ ಯಾವುದೋ ಒಂದು ವ್ಯಕ್ತಿಯ ಕುರಿತು ಮಾತನಾಡಲಿಲ್ಲ ಅಂತ ಆಕ್ಷೇಪಿಸುವಂತಿಲ್ಲ. ಯಾಕೆಂದ್ರೆ ಅಲ್ಲಿ ಉದ್ದಿಷ್ಟವಾದದ್ದು ಯಾವುದು ಅಂತ ಅವರು ಹೊರಟಿದ್ದು ರಾಮನ ಚರಿತ್ರೆಯನ್ನ ಹೇಳೋದಕ್ಕೆ ಅಂತ ಹೊರಟಾಗ ಉಳಿದವರೆಲ್ಲ ಚರಿತ್ರೆಯನ್ನ ಅದರಲ್ಲಿ ಸೇರಿಸಿಕೊಳ್ತಾ ಹೋಗೋದಕ್ಕೆ ಸಾಧ್ಯವಾಗೋದಿಲ್ಲ. ಅದರ ಅರ್ಥ ವಾಲ್ಮೀಕಿಗಳ ಕಣ್ಣಿನಲ್ಲಿ ಉಳಿದ ಪಾತ್ರಗಳ ತ್ಯಾಗವೋ, ಉದಾತ್ತತೆಯೋ, ಸದ್ಗುಣವೋ, ಸಚ್ಚೀಲವೋ ಚಿಕ್ಕದು ಅಂತಲ್ಲ, ಅವರ ಕುರಿತು ಬರೀತಾ ಇಲ್ವಲ್ಲ, ಇವರ ಕುರಿತು ಬರೆಯೋದಕ್ಕೆ ಹೊರಟಾಗ ಇದೇ ವಿಸ್ತಾರವಾಗಿ ಇಷ್ಟು ದೊಡ್ಡ ರಾಮಾಯಣ ಆಗುವಾಗ ಅವರ ಕುರಿತು ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ ಅಂತ. ಇದು ಎಲ್ಲ ಬರಹಗಾರ ಮತ್ತು ಇತಿಹಾಸಕಾರನ ಸಮಸ್ಯೆ ಇದು ಅಂತ. ಒಬ್ಬ ನಾಯಕ ಅಂತ ತೆಗೆದುಕೊಂಡ್ರೆ, ಒಬ್ಬಳನ್ನ ನಾಯಕಿ ಅಂತ ತೆಗೆದುಕೊಂಡ್ರೆ ಅವರ ಸುತ್ತಲೇ ಕತೆ ಸುತ್ತತ್ತಿಯೇ ಹೊರತು, ಚರಿತ್ರೆ ಸುತ್ತತ್ತಿಯೇ ಹೊರತು ಉಳಿದವರು ಸಾಂದರ್ಭಿಕವಾಗಿ ಬಂದು ಹೋಗುವಂತೆ ಆಗುತ್ತಾರೆ. ಹಾಗಾಗಿ ಅವಳ ಕುರಿತು ಮಾತನಾಡದೇ ಇರುವಲ್ಲಿ ವಾಲ್ಮೀಕಿಗಳಿಗೆ ಯಾವ ಕಹಿಯೂ ಇಲ್ಲ, ವಾಲ್ಮೀಕಿಗಳನ್ನು ಆಕ್ಷೇಪಿಸುವಂತೆಯೂ ಇಲ್ಲ. ಆದರೆ ಅವರು ಮೌನಿಯಾಗಿಯೇ ಇಂಥ ಹಲವು ವ್ಯಕ್ತಿತ್ವವನ್ನ ದೊಡ್ಡದು ಅಂತ ರಾಮಾಯಣದಲ್ಲಿ ತೋರಿಸಿಕೊಡ್ತಾರೆ. ಅದು ಕವಿ ವಾಲ್ಮೀಕಿಯ ಗೆಲುವು. ಯಾಕೆಂದ್ರೆ ಆ ಕಾವ್ಯವನ್ನೇ ಇಟ್ಟುಕೊಂಡು ನಾವು ಇಷ್ಟು ಯೋಚಿಸೋದಕ್ಕೆ ಸಾಧ್ಯವಾಗತ್ತೆ ಅಂತಂದ್ರೆ ಅದೆಂಥ ಬರಹಗಾರನ ಶಕ್ತಿ ಅನ್ನೋದು ಅರ್ಥ ಆಗತ್ತೆ. ಆ ಕವಿಗೂ ನಮಸ್ಕಾರ. ಆ ಕವಿಯ ಕವಿ ಮೌನವಾಗಿ ತಿಳಿಸಿಕೊಟ್ಟ ಇಂಥ ಅದ್ಭುತವಾದ ಊರ್ಮಿಳೆಗೂ ನಮಸ್ಕಾರ.